ಯಾಕೆ ದೇಶದಲ್ಲಿ ಈ ದ್ವೇಷಾಪರಾಧಗಳು, ಗುಂಪಲ್ಲೇ ಕೊಲೆಗಳು ಒಂದೇ ಸಮನೆ ಹೆಚ್ಚಾಗ್ತಾ ಇವೆ? ಈ ದ್ವೇಷಾಪರಾಧಗಳಲ್ಲಿ ಆರೋಪಿಗಳಿಗೆ ಅಷ್ಟು ಸುಲಭವಾಗಿ ಜಾಮೀನ್ ಸಿಗೋದು ಹೇಗೆ ಸಾಧ್ಯ ಆಗತ್ತೆ? ಅಂಥ ಆರೋಪಿಗಳಿಗೆ ಪೊಲೀಸರೇ ನೆರವಾಗ್ತಾ ಇದ್ದಾರಾ? ಈ ದೇಶದಲ್ಲಿ 24 ವರ್ಷದ ಹುಡುಗರು 72 ವರ್ಷದ ವಯಸ್ಸಿನ ಹಿರಿಯನನ್ನ ಯಾವ ಎಗ್ಗಿಲ್ಲದೆ ಥಳಿಸಬಲ್ಲರು ಅನ್ನುವಂಥ ಒಂದು ಕರಾಳ ಸತ್ಯ ಕಳವಳ ಪಡಬೇಕಾದಂಥ ಸಂಗತಿ ಆಗದೆ ಹೋಗಿದೆಯಾ? ತನ್ನ ಮಗಳನ್ನ ನೋಡೋದಿಕ್ಕೆ ಹೊರಟಂತ 72ರ ಹಿರಿ ಜೀವದ ಮೇಲೆ ಹಲ್ಲೆ ನಡೆಯುತ್ತೆ ಅನ್ನೋದಾದ್ರೆ ಅದನ್ನ ಊಹಿಸೋದಾದ್ರೂ ಸಾಧ್ಯನಾ ನಮ್ಗೆ? ನಾವಿಷ್ಟು ಕ್ರೂರಿಗಳಾಗ್ಬಿಟ್ಟಿದೀವ? ನಮ್ಮ ಮಾನವೀಯತೆ ಅನ್ನೋದು ಸತ್ತೋಗ್ಬಿಟ್ಟಿದೀಯಾ? ಬೀಫ್ ತಿನ್ನುವಂತ ಬಡವರನ್ನ ಮಾತ್ರನೇ ಯಾಕೆ ಈ ರೀತಿ ಥಳಿಸಲಾಗತ್ತೆ? ಬೀಫ್ ರಫ್ತು ಮಾಡುವಂತ ಕಂಪನಿಯಿಂದ ಬಿಜೆಪಿ ಚುನಾವಣಾ ಬಾಂಡ್ ಪಡೆದ್ರೆ ಇವ್ರಿಗೆ ಓಕೆ. ನಮ್ಮ ಮುಂದಿನ ಪೀಳಿಗೆ ಈ ರೀತಿ ದ್ವೇಷವನ್ನೇ ತುಂಬಿಕೊಂಡ್ರೆ ಭವಿಷ್ಯ ಏನಾಗ್ಬೇಡ? ಇದಕ್ಕೆ ಪ್ರಧಾನಿ ಮೋದಿ ಅವ್ರ ಕೊಡುಗೆ ಏನು ಹಾಗಿದ್ರೆ? ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಎತ್ತಿರುವಂತಹ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಬೇರೆ ಯಾವುದೇ ಮೀಡಿಯಾಗಳು ಇಂತಹ ಪ್ರಶ್ನೆಗಳನ್ನ ಕೇಳೋದಿಲ್ಲ, ಇಂತಹ ಕಟು ವಾಸ್ತವಗಳ ಬಗ್ಗೆ ಅವುಗಳು ಮಾತಾಡೋದಿಲ್ಲ. ಹಾಗಾಗಿ ಈ ವಿಡಿಯೋವನ್ನ ನೋಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಹಾಗೂ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಆ ರೀತಿ ಮಾಡಿದಾಗ ಯೂಟ್ಯೂಬ್ ಕೂಡ ನಮ್ಮ ವಿಡಿಯೋಗಳನ್ನ ಹೆಚ್ಚು ಜನರಿಗೆ ತೋರಿಸುತ್ತೆ, ಸತ್ಯ ಎಲ್ರಿಗೂ ತಲುಪುತ್ತೆ. ಈಗ ವಿಷಯಕ್ಕೆ ಬರೋಣ. ಹಾಜ ಅಶ್ರಫ್ ಮನಿಯಾರ್ ಅನ್ನುವಂಥ 72 ವರ್ಷದ ವೃದ್ಧರೊಬ್ಬರ ಮೇಲೆ 24 ವರ್ಷದ ಯುವಕನೊಬ್ಬ ರೈಲ್ನಲ್ಲಿ ಹಲ್ಲೆ ನಡೆಸಿದ್ದಾನೆ. ಮಹಾರಾಷ್ಟ್ರದ ನಾಸಿಕ್ ಪ್ರದೇಶದಲ್ಲಿ ಸಾಗ್ತಾ ಇದ್ದಂಥ ರೈಲ್ನಲ್ಲಿ ಈ ಒಂದು ಕಳವಳಕಾರಿ ಘಟನೆ ನಡೆದು ಹೋಗಿದೆ. ಆ ಯುವಕ ಮತ್ತು ಅವನ ಜೊತೆಗಿದ್ದಂಥ ಗುಂಪು ಆ ವೃದ್ಧ ಹಾಜ ಅಶ್ರಫ್ ಅವರನ್ನ ಕ್ರೂರವಾಗಿ ಥಳಿಸುತ್ತೆ ಮತ್ತು ನಿಂದಿಸುತ್ತೆ. ಆ ಹಿರಿ ಜೀವ ಹಾಜ ಅಶ್ರಫ್ ಪಾಲಿಗೆ ರೈಲ್ನಲ್ಲಿ ಹಲ್ಲೆ ಮಾಡೋರಿದ್ರೆ ಹೊರತು ರಕ್ಷಣೆಗೆ ಧಾವಿಸುವವರು ಯಾರೂ ಇರಲಿಲ್ಲ. ತೀವ್ರ ಹಲ್ಲೆಗೊಳಗಾಗಿ ಬಂದಿದ್ದಂಥ ಅವರು ಮನೆಯಲ್ಲೂ ಕೂಡ ಅದ್ರ ಬಗ್ಗೆ ಹೇಳದೆ ಮೌನವಾಗಿದ್ರು. ತನಗಾದಂಥ ಗಾಯಗಳು ಬಿದ್ದಾಗಿದ್ದು ಅಂತ ಹೇಳಿದ್ರು. ಆದ್ರೆ ಅವರನ್ನ ರೈಲ್ನಲ್ಲಿ ಥಳಿಸಲಾದಂಥ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗ ವೈರಲ್ ಆಯ್ತು ಆಗ ಇದೆಲ್ಲನೂ ಬಹಿರಂಗವಾಗಿದೆ. ಹಾಜ ಅಶ್ರಫ್ ಗೋಮಾಂಸವನ್ನ ಕೊಂಡೊಯ್ತಾ ಇದ್ದಾರೆ ಅಂತ ಆರೋಪಿಸಿ ಹಲ್ಲೆ ನಡೆಸಿರೋದಾಗಿ ವರದಿಯಾಗಿದೆ. ತನ್ನನ್ನ ಚಲಿಸ್ತಾ ಇದ್ದಂಥ ರೈಲಿನಿಂದ ಹೊರಗೆಸೆಯುವಂತ ಯತ್ನ ಕೂಡ ನಡೀತು ಅಂತ ಆ ವೃದ್ಧರು ಹೇಳ್ಕೊಂಡಿದ್ದಾರೆ. ಹಲ್ಲೆ ನಡೆಸಿದಂಥ ಆಕಾಶ್, ಅಶು ಆವದ್, ನಿತೇಶ್ ಅಹಿರೆ, ಜಯೇಶ್ ಮೋಹಿತ್ ಅನ್ನುವಂಥ ಯುವಕರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು. ಆದ್ರೂ ಅವರಿಗೆ ಕೆಲವೇ ಗಂಟೆಗಳಲ್ಲಿ ಜಾಮೀನು ಸಿಕ್ಕಿದೆ. ಇದು ಪಕ್ಕಾ ದ್ವೇಷದ ಅಪರಾಧ ಅಂತ ಗೊತ್ತಾಗೋ ಆಗಿದ್ರು ಕೂಡ ಪೊಲೀಸರು ಅದಕ್ಕೆ ತಕ್ಕ ಹಾಗೆ ಕ್ರಮವನ್ನ ಕೈಗೊಳ್ಳುವಲ್ಲಿ ವಿಫಲರಾಗಿದ್ದಾರೆ. ಧರ್ಮದ ಆಧಾರದ ಮೇಲೆ ನಡೆದಂತಹ ದಾಳಿ ಇದಾಗಿದೆ ಅನ್ನೋದ್ರ ಬಗ್ಗೆ ಸಾಕ್ಷ್ಯಗಳು ಇದ್ರು ಆದ್ರೂ ಕೂಡ ಪೊಲೀಸರು ದ್ವೇಷಾಪರಾಧ, ಗುಂಪಲ್ಲಿ ಆರೋಪಗಳನ್ನ ದಾಖಲಿಸೋದಕ್ಕೆ ನಿರಾಕರಿಸಿದ್ದಾರೆ. ಬರೀ 15,000 ಪಾವತಿಸಿ ಅವರೆಲ್ಲ ಜಾಮೀನಿನ ಮೇಲೆ ಬಿಡುಗಡೆ ಆಗೋದಕ್ಕೆ ಕಾರಣ ಆಗಿದ್ದಾರೆ.
ಆರೋಪಿಗಳಲ್ಲಿ ಒಬ್ಬನಾದಂಥ ಅಶು ಆವದ್ SRPF ನ ಅಧಿಕಾರಿಯ ಪುತ್ರ ಅಂತ ಹೇಳಲಾಗಿದೆ. ಆ ಗುಂಪಿನಲ್ಲಿದ್ದಂತಹ ಯುವಕರು ಪೊಲೀಸ್ ನೇಮಕಾತಿಯ ಪರೀಕ್ಷೆಯನ್ನ ಬರೆಯೋದಕ್ಕೆ ಮುಂಬೈಗೆ ಹೊರಟಿದ್ದವರು ಅನ್ನೋದು ಕೂಡ ಬಯಲಾಗಿದೆ. NCPಯ ಶರದ್ ಪವಾರ್ ಬಣದ ನಾಯಕ ಜಿತೇಂದ್ರ ಅವಧ್ ದ್ವೇಷ ಅಪರಾಧದ ಮೇಲೆ ಕೇಸ್ ದಾಖಲಿಸೋದಕ್ಕೆ ಒತ್ತಾಯ ಮಾಡಿದ್ರು. ವೈದ್ಯರು ಹಲ್ಲೆಗೊಳಗಾದಂಥ ವೃದ್ಧನ ತಪಾಸಣೆಯನ್ನು ಮಾಡಲಿಲ್ಲ ಅಂತ ಅಂದಮೇಲೆ ಅದು ಹೇಗೆ ಇವರು ತಮಗ್ ತೋಚದಂತಹ ಸೆಕ್ಷನ್ ಅನ್ನ ಹಾಕ್ಬಿಡ್ತಾರೆ ಅನ್ನೋದು ಜಿತೇಂದ್ರ ಅವಧ್ ಅವರ ಪ್ರಶ್ನೆ ಆಗಿದೆ. ಪೊಲೀಸರು ಆರೋಪಿಗಳನ್ನ ರಕ್ಷಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರು ಆರೋಪ ಮಾಡಿದ್ದಾರೆ. ಹಾಜಿ ಅಶ್ರಫ್ ಅಂತವರು ತನ್ನನ್ನು ರಕ್ಷಿಸುವವರು ಯಾರಾದ್ರೂ ಇರ್ತಾರೆ ಅನ್ನೋದಾಗ್ಲಿ ಅಥವಾ ತನಗೆ ನ್ಯಾಯ ಸಿಗುತ್ತೆ ಅನ್ನೋದಾಗ್ಲಿ ಭರವಸೆ ಉಳಿಸ್ಕೊಳ್ಳೋದು ಇನ್ನು ಹೇಗೆ ಸಾಧ್ಯ ಆಗುತ್ತೆ? ನಮಗ್ ಶ್ರಾವಣ ಇರುವಾಗ ಹೇಗ್ ಮಾಂಸ ಸಾಗಿಸ್ತೀಯಾ ಅಂತ ಹಾಜಿ ಅಶ್ರಫ್ ಜೊತೆಗೆ ಆ ಯುವಕರು ತಕರಾರು ತೆಗೆದಿದ್ರು. ಈ ರೀತಿ ತಮ್ಮ ಶ್ರಾವಣ ಮಾಸದಲ್ಲಿ ಇತರರು ಮಾಂಸ ತಿನ್ನಬಾರ್ದು ಅಂತ ಬಯಸುವ, ಇತರರ ಮೇಲೆ ತಮ್ಮ ನಂಬಿಕೆಯನ್ನ ಹೇರುವಂತಹ ಇಂತಹ ವರ್ತನೆ ಈ ದೇಶದಲ್ಲಿ ಹೊಸದೇನೂ ಅಲ್ಲ. ಲಾಲು ಯಾದವ್ ಮನೆಗೆ ರಾಹುಲ್ ಗಾಂಧಿ ಅವರು ಹೋಗಿದ್ದಾಗ ಅವರಿಗೆ ಮಟನ್ ತಯಾರಿಸೋದು ಹೇಗಂತ ತೋರಿಸಿದನ್ನ ಪ್ರಧಾನಿ ಮೋದಿ ಅವರೇ ಶ್ರಾವಣ ಜೊತೆಗೆ ಜೋಡಿಸಿದ್ರು ಅನ್ನೋದನ್ನ ಇಲ್ಲಿ ನಾವು ನೆನಪು ಮಾಡ್ಕೊಳ್ಳೇಬೇಕು. ಹೆಲಿಕಾಪ್ಟರ್ನಲ್ಲಿ ತೇಜಸ್ವಿ ಯಾದವ್ ಮೀನ್ ತಿಂತಾ ಇದ್ದಂಥ ವಿಡಿಯೋವನ್ನ ಶೇರ್ ಮಾಡಿದಾಗ ಮೋದಿ ಅವರು ಅದನ್ನ ನವರಾತ್ರಿ ಜೊತೆಗೆ ಜೋಡಿಸಿ ಟೀಕೆ ಮಾಡಿದ್ರು.
सावन में एक सजा याफ्ता, जो सजा कोर्ट ने जिसको सजा की है, जो जमानत पर है, ऐसे एक मुजरिम के घर जाके सावन के महीने में मटन बनाने का मौज ले रहे हैं। इतना ही नहीं, उसका वीडियो बना करके देश के लोगों को चिढ़ाने का काम करते हैं। सावन के महीने में वीडियो दिखाकर वो मुगल के लोगों के जमाने की जो मानसिकता है ना, उसके द्वारा वो देश के लोगों को चिढ़ाना चाहते हैं। नवरात्र के दिनों में अपना नॉनवेज खाना, आप किस मनसा से वीडियो दिखा दिखा करके लोगों की भावनाओं को चोट पहुंचा करके किसको खुश करने का खेल कर रहे हो?
ಈ ರೀತಿ ಮಾಂಸಾಹಾರವನ್ನ ವ್ರತಗಳ ಜೊತೆಗೆ ಜೋಡಿಸಿ ವಿವಾದ ಎಬ್ಬಿಸುವಂತಹ ರಾಜಕೀಯವನ್ನ ನಾವು ನೋಡ್ತಾನೆ ಇದೀವಿ. ಈಗ 72 ವರ್ಷದ ವೃದ್ಧ ಜೀವ ಅನ್ನೋದನ್ನು ಕೂಡ ನೋಡದೆ ಈ ಹುಡುಗರು ಹಾಜಿ ಅಶ್ರಫ್ ಮೇಲೆ ಕ್ರೂರವಾಗಿ ಹಲ್ಲೆ ಮಾಡಿದ್ದಾರೆ ಅಂತ ಅಂದ್ರೆ ಇಂಥ ದ್ವೇಷವನ್ನ ಅವ್ರಿಗೆ ಹೇಳ್ಕೊಟ್ಟದ್ದು ಯಾರು ಹಾಗಿದ್ರೆ? ಮಾಂಸಾಹಾರವನ್ನ ವ್ರತಗಳ ಜೊತೆಗೆ ಜೋಡಿಸಿ ರಾಜಕೀಯ ಲಾಭ ಮಾಡಿಕೊಳ್ಳುವಂತಹ ಪ್ರಚೋದನಕಾರಿ ನಿಲುವು ತಾಳೋದು ಕಳೆದ ಚುನಾವಣೆ ಹೊತ್ತಿನಲ್ಲಿ ಮೋದಿ ಭಾಷಣದಿಂದ ಬಯಲಾಗಿತ್ತು. ದೇಶದ ಪ್ರಧಾನಿಯೇ ಇನ್ನೊಬ್ಬರ ಆಹಾರ ಪದ್ಧತಿಯನ್ನ ಗೌರವಿಸುವಂತಹ ಒಂದು ಮನಸ್ಥಿತಿಯನ್ನ ಹೊಂದಿಲ್ಲ ಅನ್ನೋದು ನಮಗಾಗ್ಲೇ ಸ್ಪಷ್ಟ ಆಗಿತ್ತು.
ಮಾಂಸಾಹಾರ ಸೇವಿಸೋದು ಮೊಘಲ್ ಮನಸ್ಥಿತಿ ಅಂತ ಟೀಕೆ ಮಾಡಿದ ಮೋದಿ ಸಂತಸ ಪಟ್ಟಾಗಿತ್ತು. ಈ ದೇಶದಲ್ಲಿ ಮಾಂಸಾಹಾರ ಸೇವನೆ ಒಂದು ಸಹಜ ಆಹಾರ ಪದ್ಧತಿ. ಅದನ್ನ ಪ್ರತಿ ತಿಂಗಳು ಬರುವಂತಹ ಒಂದಲ್ಲ ಒಂದು ಹಬ್ಬದ ಜೊತೆಗೆ ಜೋಡಿಸಿ ಯಾಕೆ ಗುರಿ ಮಾಡ್ಲಾಗತ್ತೆ? ಹೇಗೆ ಈ ದೇಶದ ಯುವಕರು ಆ ನೆಪದಲ್ಲಿ ವೃದ್ಧ ಜೀವದ ಮೇಲೂ ಕೂಡ ಹಲ್ಲೆ ನಡೆಸುವಂತಹ ಒಂದು ಕರಾಳ ಮನಸ್ಥಿತಿಯನ್ನ ಬೆಳೆಸಲಾಗ್ತಾ ಇದೆ. ವಿಶ್ವದಲ್ಲಿ ಅತಿ ಹೆಚ್ಚು ಎಮ್ಮೆ ಮಾಂಸ ಉತ್ಪಾದಕ ದೇಶ ಅಂತಂದ್ರೆ ಭಾರತ. 2024ರಲ್ಲಿ ಇದ್ರ ರಫ್ತು ಹೆಚ್ಚಾಗಿದೆ ಅಂತ ವರದಿಗಳು ಹೇಳ್ತವೆ. ದೇಶದಿಂದ 2022-23ರಲ್ಲಿ ರಫ್ತಾದಂತಹ ಒಟ್ಟು ಪ್ರಾಣಿಜನ್ಯ ಉತ್ಪನ್ನಗಳಲ್ಲಿ 79% ಭಾಗ ಎಮ್ಮೆ ಮಾಂಸ ಉತ್ಪನ್ನಗಳೇ ಆಗಿವೆ ಅಂತ ಹೇಳುತ್ತೆ ಆ ವರದಿ. 2023ರಲ್ಲಿ ಭಾರತದಿಂದ ರಫ್ತಾಗಿದ್ದಂತಹ ಎಮ್ಮೆ ಮಾಂಸ 1.55 ಮಿಲಿಯನ್ ಟನ್ ಆಗಿದ್ರೆ 2024ರಲ್ಲಿ 5%ಕ್ಕಿಂತ ಹೆಚ್ಚಾಗಿ ಅಂದ್ರೆ 1.64 ಮಿಲಿಯನ್ ಟನ್ ರಫ್ತಾಗಿದೆ ಅಂತ ವರದಿ ಉಲ್ಲೇಖ ಮಾಡಿದೆ. ಬೀಫ್ ರಫ್ತು ಕಂಪನಿ ಶಿವಸೇನೆಗೆ 5 ಕೋಟಿ, ಬಿಜೆಪಿಗೆ 2 ಕೋಟಿ ದೇಣಿಗೆಯನ್ನ ಚುನಾವಣಾ ಬಾಂಡ್ ಮೂಲಕ ಕೊಡುತ್ತೆ. ಯಾರಿಗೆ ಗೋರಕ್ಷಕರು ಅಂತ ಹೇಳಲಾಗುತ್ತೋ ಅವ್ರದೇ ಪಕ್ಷಕ್ಕೆ ಈ ರೀತಿ ಕೋಟಿಗಟ್ಟಲೆ ದೇಣಿಗೆ ನೀಡುವಂತಹ ಈ ಬೀಫ್ ರಫ್ತು ಕಂಪನಿ ಶ್ರಾವಣದಲ್ಲಿ ಈ ಬೀಫ್ ರಫ್ತು ಮಾಡೋದನ್ನ ನಿಲ್ಲಿಸ್ಬಿಡುತ್ತಾಗಿದ್ರೆ ಆ ಕಂಪನಿಯಿಂದ ಕೋಟಿಗಟ್ಟಲೆ ಹಣ ಪಡೆಯುವಾಗ ಧಾರ್ಮಿಕ ಆಕ್ರೋಶನೂ ಇಲ್ಲ, ಈ ಶ್ರಾವಣ ನವರಾತ್ರಿ ಅಂತ ಟಾರ್ಗೆಟು ಮಾಡೋದಿಲ್ಲ. ಇವ್ರ ಸಿಟ್ಟೇನಿದ್ರು ಬಡ ಮುಸ್ಲಿಮರ ಮೇಲೆ ಮಾತ್ರ. ಎಮ್ಮೆ ಮಾಂಸದ ಮೇಲೆ ನಿಷೇಧ ಇಲ್ಲದಿರುವಾಗ, ಭಾರತನೇ ಅದನ್ನ ರಫ್ತು ಮಾಡ್ತಾ ಇರುವಾಗ ತನ್ನ ಮಗಳಿಗಾಗಿ ಕೊಂಡೊಯ್ತಾ ಇದ್ದವನ ಮೇಲೆ ಯುವಕರ ಗುಂಪು ಅಷ್ಟು ಕ್ರೂರವಾಗಿ ಹಲ್ಲೆ ನಡೆಸುತ್ತೆ ಅನ್ನೋದಾದ್ರೆ ಅದೆಂಥ ದ್ವೇಷ, ಅದೆಂಥ ಕ್ರೂರ ಮನಸ್ಥಿತಿ ಇವ್ರದ್ದು. ಭಾರತದಿಂದ ಮಾಂಸ ರಫ್ತಾಗೋದು ಸರಿ ಅನ್ನೋದಾದ್ರೆ ಈ ಬಡ ಹಾಜ ಅಶ್ರಫ್ ಮೇಲೆ ನಡು ರಸ್ತೆಯಲ್ಲಿ ಅದೇ ಕಾರಣಕ್ಕೆ ಯಾಕೆ ಹಲ್ಲೆ ನಡೆಯುತ್ತೆ? ಪೊಲೀಸ್ ನೇಮಕಾತಿ ಪರೀಕ್ಷೆ ಬರೆಯೋದಕ್ಕೆ ಹೊರಟಿದಂಥ ಈ ಹುಡುಗರು ದಾರಿಯಲ್ಲಿ ಇವತ್ತು ಇಂಥದ್ದೊಂದು ಕ್ರೂರ ಹಲ್ಲೆಯನ್ನ ನಡೆಸ್ತಾರೆ ಅನ್ನೋದಾದ್ರೆ ನಾಳೆ ಇದೇ ಹುಡುಗರು ಪೊಲೀಸ್ ಇಲಾಖೆಗೆ ಸೇರಿದ್ರೆ ಧಾರ್ಮಿಕ ಆಧಾರದಲ್ಲಿ ಎಂಥ ನ್ಯಾಯವನ್ನ ಕೊಡಬಲ್ರಿ ಇವರು? ಈ ದೇಶದಲ್ಲಿ ಪೊಲೀಸರ ಮುಸ್ಲಿಂ ವಿರೋಧಿ ಪೂರ್ವಗ್ರಹ ಕೂಡ ಹೊಸ ವಿಚಾರ ಏನಲ್ಲ. Haryana ದಲ್ಲಿ ಗೋಮಾಂಸ ಸಾಗಾಟದ ಶಂಕೆಯ ಮೇಲೆ ಯುವಕನೊಬ್ಬನನ್ನ ಹೊಡೆದು ಕೊಲ್ಲಲಾಗಿತ್ತು. ಬಂಧಿತ 7 ಮಂದಿಯಲ್ಲಿ ಮೋಹಿತ್, ಅಭಿಷೇಕ್, ರವೀಂದರ್, ಕಮಲ್ಜಿತ್ ಅನ್ನೋರು ಸೇರಿದ್ರು. ರಾಕೇಶ್, ಹರಿಓಂ, ಯುಧಿಷ್ಠಿರ್, ರಿಂಕು, ಕರಣ್ ಪಾಲ್, ಮನೀಶ್ ಲಲಿತ್, ಸೋನು, ಕತ್ತಾರ್, ಮಾಂಗೇರಾಮ್ ಅನ್ನೋರ್ ಗುಂಪು ಯುಪಿಯ ಹಾಪುರ್ ಜಿಲ್ಲೆಯಲ್ಲಿ ಗೋಹತ್ಯೆ ಆರೋಪದ ಮೇಲೆ ಒಬ್ಬ ಮುಸ್ಲಿಂ ವ್ಯಕ್ತಿಯನ್ನ ಹೊಡೆದುಕೊಂದಿತ್ತು. ಮಹಾರಾಷ್ಟ್ರದಿಂದ Haryana ದವರೆಗೂ ಈ ದ್ವೇಷ ಎಗ್ಗಿಲ್ಲದೆ ಹರಡ್ಕೊಂಡಿದೆ. ಭಾಷಣದಲ್ಲಿ ಕೇಳೋದು, ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಹರಡಲಾಗುವಂತಹ ಸುದ್ದಿಗಳ ಫಲವಾಗಿ ಈ ಯುವಕರೆಲ್ಲ ಇವತ್ತು ಈ ರೀತಿ ನಡು ಬೀದಿಯಲ್ಲೇ ಹೊಡೆದು ಕೊಲ್ಲವರಾಗ್ಬಿಟ್ಟಿದ್ದಾರೆ. ಹಿಂಸಾಚಾರದಲ್ಲಿ ಹಾಳಾಗೋದಿಕ್ಕೆ ಅಂತಾನೆ ಇಂಥ ಯುವಕರ ದಂಡನೆ ತಯಾರು ಮಾಡುವಂಥ ರಾಜಕೀಯ ಒಂದು ಸದ್ದಿಲ್ಲದೆ ತನ್ನ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದೆ. ಒಂದು ಕಡೆ ಮುಸ್ಲಿಮರ ಮೇಲೆ ಹಲ್ಲೆ, ಇನ್ನೊಂದು ಕಡೆ ಅವರು ತಪ್ಪು ಮಾಡ್ಲಿ ಅಥವಾ ಮಾಡದೇ ಇರಲಿ, ತಪ್ಪೆಲ್ಲವನ್ನ ಅವ್ರದೇ ಅಂತ ಬಿಂಬಿಸಿ ದ್ವೇಷ ಹಬ್ಬಿಸುವಂತ ಒಂದು ಮನಸ್ಥಿತಿ ಢಾಳಾಗಿದೆ. ಅಪರಾಧಿಗಳು ಅಂತ ಮೊದಲೇ ತೀರ್ಮಾನ ಮಾಡಿಬಿಡ್ಲಾಗತ್ತೆ. ಅವ್ರ ಮನೆಗಳನ್ನು ಬುಲ್ಡೋಸರ್ ಬಳಸಿ ಕೆಡವಲಾಗುತ್ತೆ.
ಗೋಮಾಂಸದ ಹೆಸರಿನ ರಾಜಕೀಯವಂತೂ ಇನ್ನೂ ಘನಘೋರವಾಗಿದೆ. ಇದರ ಹೆಸರಲ್ಲಿ ಯಾರನ್ನ ಬೇಕಾದ್ರೂ ಥಳಿಸಬಹುದು, ಯಾರನ್ನ ಬೇಕಾದ್ರೂ ಕೊಂದು ಹಾಕಬಹುದು ಅನ್ನೋವರೆಗೂ ಮನಸ್ಥಿತಿ ಮುಟ್ಟಿದೆ. ರಾಜಕೀಯ ನಾಯಕರು ಭಾವನಾತ್ಮಕವಾಗಿ ಹೇಳಿಕೆಯನ್ನ ಕೊಟ್ಟು ಎಲ್ಲವನ್ನ ಮರೆತು ಬಿಡ್ತಾರೆ. ಆದ್ರೆ ಕೊಂದ್ ಹುಡುಗರು ಜೈಲು ಪಾಲಾಗ್ತಾರೆ. ಇದೆಲ್ಲವೂ ಬಹುಸಂಖ್ಯಾತ ಸಮಾಜದ ನಿರುದ್ಯೋಗಿ ಯುವಕರನ್ನ ತಮ್ಮ ಅಸ್ತ್ರವಾಗಿ ಬಳಸಿಕೊಳ್ಳುವಂತ ಒಂದು ಹುನ್ನಾರದ ಭಾಗನೇ ಆಗಿದೆ. ಗೋರಕ್ಷಣೆ ಹೆಸರಿನಲ್ಲಿ ಹಲ್ಲೆ ಹತ್ಯೆಗಳು ರಾಜಾರೋಷವಾಗಿ ನಡೆಯುತ್ತವೆ. ಆರೋಪಿಗಳಿಗೆ ಶಿಕ್ಷೆಯಾಗೋದು ಎಲ್ಲೋ ಅಲ್ಲೊಂದು ಇಲ್ಲೊಂದು ಕೇಸ್ಗಳಲ್ಲಿ ಮಾತ್ರ. ಇಂತಹ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಮಾತುಗಳನ್ನ ನಾವಿಲ್ಲಿ ಗಮನಿಸಬೇಕು. ದ್ವೇಷವನ್ನೇ ರಾಜಕೀಯ ಅಸ್ತ್ರವನ್ನಾಗಿ ಮಾಡಿಕೊಂಡು ಅಧಿಕಾರದ ಮೆಟ್ಟಿಲೇರಿದವರು ನಿರಂತರವಾಗಿ ದೇಶಾದ್ಯಂತ ಭಯದ ಆಳ್ವಿಕೆಯನ್ನ ನಡೆಸ್ತಾ ಇದ್ದಾರೆ. ಗುಂಪುಗಳ ರೂಪದಲ್ಲಿ ಅಡಗಿರುವಂತಹ ದ್ವೇಷದ ಅಂಶಗಳು ಬಹಿರಂಗವಾಗಿ ಹಿಂಸಾಚಾರವನ್ನು ಹರಡ್ತಾ ಇವೆ, ಕಾನೂನು ಸುವ್ಯವಸ್ಥೆಗೆ ಸವಾಲ್ ಹಾಕ್ತಾ ಇವೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಅಲ್ಪಸಂಖ್ಯಾತರು, ಅದರಲ್ಲೂ ಮುಸ್ಲಿಮರ ಮೇಲಿನ ನಿರಂತರ ದಾಳಿಗಳನ್ನ ಸರ್ಕಾರ ಮೂಕ ಪ್ರೇಕ್ಷಕನಂತೆ ನೋಡ್ತಾ ಇದೆ. ಇಂಥ ಅರಾಜಕತೆಯ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ಕಾನೂನಿನ ಅಧಿಕಾರವನ್ನು ಸ್ಥಾಪಿಸಬೇಕು ಅಂತ ರಾಹುಲ್ ಗಾಂಧಿ ಪ್ರತಿಪಾದಿಸಿದ್ದಾರೆ. ಭಾರತ ಕೋಮು ಏಕತೆ ಮತ್ತು ಭಾರತೀಯರ ಹಕ್ಕುಗಳ ಮೇಲಿನ ಯಾವುದೇ ದಾಳಿ ಸಂವಿಧಾನದ ಮೇಲಿನ ದಾಳಿಯಾಗಿದೆ. ಇದನ್ನ ನಾವು ಸಹಿಸೋದಿಲ್ಲ. ಬಿಜೆಪಿ ಎಷ್ಟೇ ಪ್ರಯತ್ನ ಮಾಡಿದ್ರು ದ್ವೇಷದ ವಿರುದ್ಧ ಭಾರತವನ್ನು ಒಗ್ಗೂಡಿಸುವಂತಹ ಈ ಐತಿಹಾಸಿಕ ಯುದ್ಧವನ್ನ ನಾವು ಗೆಲ್ತೀವಿ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ದ್ವೇಷ ಹರಡುವ ರಾಜಕಾರಣ ಮಾಡೋರೆ ಭಾರತವನ್ನ ವಿಶ್ವಗುರು ಅಂತ ಬಡಾಯಿ ಕೊಚ್ಕೊಳ್ತಾ ಇದ್ದಾರೆ. ಆದ್ರೆ ಅದೇ ಭಾರತದ ಅಪಾರ ಸಂಖ್ಯೆಯ ಯುವಕರು ಅಮೆರಿಕಾಗೆ ಕಳ್ಳ ದಾರಿಯಲ್ಲಿ ಹೋಗುವಂತಹ ಯತ್ನದಲ್ಲಿ ಸಿಕ್ಕಿ ಹಾಕಿಕೊಳ್ತಾ ಇರೋದು ಹೆಚ್ಚುತ್ತಾನೆ ಇದೆ. ಇಲ್ಲಿ ಯುವಕರು ದ್ವೇಷದ ಆಯುಧವಾಗಿ ಬಳಸಲ್ಪಡ್ತಾ ಹಾಳಾಗಿ ಹೋಗ್ತಾ ಇದ್ದಾರೆ. ಮತ್ತೊಬ್ಬ ಹಾಜಿ ಅಶ್ರಫ್ ಇಂಥ ವಿವೇಕಹೀನರಾದ ಮತ್ತೆ ಮನಸ್ಸಿನ ತುಂಬ ಬರೀ ದ್ವೇಷವನ್ನೇ ತುಂಬಿಕೊಂಡಂತ ಇಂಥ ಹುಡುಗರ ಕೈಗೆ ಸಿಗದಂತಾಗ್ಲಿ ಅಂತ ಪ್ರಾರ್ಥಿಸೋಣ. ಆ ರೀತಿ ಡಾಕ್ಟರ್, ಇಂಜಿನಿಯರ್, ಅಧ್ಯಾಪಕ, ವಕೀಲ, ಪತ್ರಕರ್ತ, MLA, MP ಆಗಬೇಕಾದಂಥ ನಮ್ಮ ಯುವಕರು ಯಾರದ್ದು ರಾಜಕೀಯ ಲಾಭಕ್ಕಾಗಿ ಕ್ರಿಮಿನಲ್ಗಳಾಗ್ತಾ ಇರೋದನ್ನ ಗುರುತಿಸೋಣ, ಅದನ್ನ ತಡೆಯೋಣ. ಇಲ್ಲಿ ಹಾಜಿ ಅಶ್ರಫ್ ಎಷ್ಟು ಸಂತ್ರಸ್ತರು, ಅವ್ರ ಮೇಲೆ ಇವತ್ತು ಅಮಾನುಷವಾಗಿ ದಾಳಿ ಮಾಡಿರುವಂತಹ ಆ ಯುವಕರು ಕೂಡ ಅಷ್ಟೇ ಸಂತ್ರಸ್ತರು. ಅವ್ರ ಮೆದುಳಿಗೆ ಸುಳ್ಳು ಹಾಗೂ ಮನಸ್ಸಿಗೆ ದ್ವೇಷದ ವಿಷವನ್ನ ತುಂಬಿ ಅವ್ರ ದಾರಿ ತಪ್ಪಿಸಲಾಗಿದೆ. ಅಂಥ ಯುವಕರೇ ಇಲ್ಲಿ ಯಾವುದೇ ಉದ್ಯೋಗ ಸಿಗದೆ ಕೊನೆಗೆ ಹತಾಶರಾಗಿ ಇಸ್ರೇಲ್, ರಷ್ಯಾದಂಥ ದೇಶಗಳಿಗೆ ಹೋಗಿ ಅವ್ರ ಯುದ್ಧದಲ್ಲಿ ಪಾಲ್ಗೊಂಡು ಪ್ರಾಣ ಕಳೆದುಕೊಳ್ಳುವಂಥ ಚಿಂತಾಜನಕ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ದ್ವೇಷದ ವಿರುದ್ಧ ದೇಶವನ್ನು ಒಗ್ಗೂಡಿಸುವಂಥ ರಾಹುಲ್ ಕಲ್ಪನೆಗೆ ವಾಸ್ತವಿಕ ಬಲ ಬರಲೇಬೇಕಾದಂಥ ತುರ್ತಿನ ಹೊತ್ತಿನಲ್ಲಿ ಇದ್ದೀವಿ ಅನ್ನುವಂಥ ಎಚ್ಚರ ಎಲ್ಲರಲ್ಲೂ ಮೂಡಿದ್ರೆ ಅಲ್ಲಿಂದಲೇ ದೊಡ್ಡ ಗೆಲುವೊಂದರ ಆರಂಭ ಕೂಡ ಆಗಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.